ಓಂ ಶ್ರೀ ಗುರುಭ್ಯೋ ನಮಃ. ಸದ್ಗುರು ಅಕಾಡೆಮಿ ವತಿಯಿಂದ 5ನೇ ತರಗತಿ ಓದುತ್ತಿರುವ ಮಕ್ಕಳಿಗೆ ನವೋದಯ ಪ್ರವೇಶ ಪರೀಕ್ಷೆಗೆ ಅತ್ಯುತ್ತಮವಾಗಿ ಅತ್ಯಂತ ಪರಿಣಾಮಕಾರಿಯಾಗಿ ತರಬೇತಿಯನ್ನು ನೀಡುತ್ತಿದ್ದೇವೆ. 2019-20ರಿಂದ ಸತತವಾಗಿ ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಪರಿಣಾಮಕಾರಿಯಾಗಿ ನಾವು ತರಬೇತಿಯನ್ನು ನೀಡ್ತಾ ಇದ್ದೇವೆ. ಪ್ರತಿಯೊಬ್ಬ ಮಗುವಿಗೂ ಕೂಡ ವಿಶೇಷ ಗಮನ ಹರಿಸಿ ಎಲ್ಲ ಮಕ್ಕಳಿಗೂ ಅರ್ಥವಾಗುವ ರೀತಿ ಅತ್ಯಂತ ಸರಳವಾಗಿ ಮಕ್ಕಳಿಗೆ ಬೋಧನೆ ಮಾಡ್ತಾ ಇದ್ದೇವೆ. ಈ ಪಠ್ಯ ಪ್ರವಚನದ ಜೊತೆಗೆ ಮಕ್ಕಳು ಅತ್ಯುತ್ತಮ ಗುಣನಡತೆಗಳನ್ನು ಹೊಂದಲು ಸಹಾಯಕವಾಗುವಂತೆ ಅವರಿಗೆ ಜೀವನದ ಮೌಲ್ಯದ ಪಾಠವನ್ನು ಕೂಡ ಹೇಳ್ತಾ ಇದ್ದೇವೆ. ಮಕ್ಕಳು ಅತ್ಯಂತ ಯಶಸ್ವಿಯಾಗಿ ಒತ್ತಡರಹಿತವಾಗಿ ಅವರು ಆ ಕಲಿಕೆಯನ್ನು ಆನಂದಿಸಿ ಅವರು ಅತ್ಯುತ್ತಮವಾಗಿ ತರಬೇತಿಯನ್ನು ಪಡಿತಾ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಆಸಕ್ತರು ಸದ್ಗುರು ಅಕಾಡೆಮಿಯನ್ನು ಸಂಪರ್ಕಿಸಿ ತಮ್ಮ ಮಕ್ಕಳನ್ನು ಸೇರಿಸಬಹುದು. 5ನೇ ತರಗತಿ ಓದುತ್ತಿರುವ ಮಕ್ಕಳು ಅಲ್ಲದೆ ಗಣಿತದ ಒಂದು ಸ್ಟ್ರಾಂಗ್ ಫೌಂಡೇಶನ್ಗಾಗಿ ಈಗಾಗಲೇ 6ನೇ ತರಗತಿ ಓದ್ತಿರುವ ಮಕ್ಕಳನ್ನು ಕೂಡ ಸೇರಿಸ್ಬೋದು. ಒಂದು ವೇಳೆ ನವೋದಯ ಅಥವಾ ಸೈನಿಕ ಶಾಲೆ ಪ್ರವೇಶ ಪರೀಕ್ಷೆ ಬರೆಯದಿದ್ದರೂ ಸಹ ಮಕ್ಕಳನ್ನು ಅತ್ಯಂತ ತುಂಬ ತುಂಬ ಬುದ್ಧಿವಂತರನ್ನಾಗಿ ಮಾಡಲು ಹಾಗೂ ಗಣಿತದ ತಳಮಟ್ಟದ ಶಿಕ್ಷಣವನ್ನು ಭದ್ರ ಬುನಾದಿಯನ್ನಾಗಿ ಕೊಡಲು ಹಾಗೂ ಬೌದ್ಧಿಕ ಸಾಮರ್ಥ್ಯ ಹೆಚ್ಚಿಗೆ ಆಗಲು ಸಹಾಯಕವಾಗುವಂತೆ ಈ ತರಬೇತಿಯನ್ನು ಪಡೆಯಬಹುದು. ಎಲ್ಲರಿಗೂ ನಮಸ್ಕಾರ. ನಮ್ಮನ್ನು ಸಂಪರ್ಕಿಸುವ ಸಂಖ್ಯೆ 9448216180, 9448216180 ಅಥವಾ 7204380230, 72043 80230 ಈ ಸಂಖ್ಯೆಗೆ ಸಂಪರ್ಕಿಸಬಹುದು. ಇದು ಆನ್ಲೈನ್ ತರಬೇತಿ ಆದರೂ ಸಹಿತ ಯಾವುದೇ ಫಿಸಿಕಲ್ ಕ್ಲಾಸಿಗೆ ಕೊರತೆ ಇಲ್ಲದ ರೀತಿಯಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ನಾವು ನೀಡ್ತಾ ಇದ್ದೇವೆ. ಮಕ್ಕಳು ಒಂದು ವಾರ ಉಚಿತವಾಗಿ ತರಬೇತಿಯನ್ನು ಕೇಳಿ, ಅಂದರೆ ಕ್ಲಾಸಸ್ಸನ್ನು ಕೇಳಿ, ನಂತರ ಅವರು ಇಷ್ಟವಿದ್ದಲ್ಲಿ ಅವರು ಶುಲ್ಕ ಸಹಿತ ತರಬೇತಿಗೆ ಸೇರಬಹುದಾಗಿದೆ. ಆಸಕ್ತರು ಈ ಕೆಳಗಿನ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.